ಮೊಬೈಲ್ ನೋಡೋಣ್ರಿ ಒಬ್ರು ಹೇಳ್ರಿ ನೋಡ್. ಬೆಂಕಿ ಅಂತ ಜಾತ್ರೆಗೆ ಜಳಕ ಮಾಡ್ಲಾರ್ದ ಬಂದಾಳ ಆಕಿ. ಬೆಂಕಿ ಅಣ್ಣ ನೀ.
ಜಳಕ ಮಾಡಾಳಕ್ಕೆ ಮುಂಜಾನೆ ಬಚ್ಚಲ ಹೋಗಿ ನಾಲ್ಕು ಬಕೆಟ್ ಖಾಲಿ ಮಾಡಿ ಬಂದಾಳ ನೀರು.
ಸರ್
ಮುಂದೆ ಸ್ನಾನ ಮಾಡಾಕ ನೀರು ಸಿಕ್ಕಿಲ್ಲ.
ಸರ್ ನನಗ್ ಡೌಟ್, ಅಲ್ಲಿ ನಾಲ್ಕು ಬಕೆಟ್ ಖಾಲಿ ಆಗಿದ್ದು ನಿಮಗೆ ಹೆಂಗ್ ಗೊತ್ತಾತ?
ಏನ್ ನೆಕ್ಸ್ಟ್ ಸ್ನಾನದ ಪಾಳೆ ಇದ್ದವರು ಹೇಳ್ಯಾರ ನನಗ, ಅವ್ರ ಗೆಳತಿ ಏ ಹಾಕು.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಹೊರಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಹೊರಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಝುಮ್ ಝುಮ್ ಅಂತೈತಿ ಮೈಯೆಲ್ಲ ಬಿಗಿದಂಗಾಗೈತಿ, ಝುಮ್ ಝುಮ್ ಅಂತೈತಿ ಮೈಯೆಲ್ಲ ಬಿಗಿದಂಗಾಗೈತಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಒಂದ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಒಂದ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ, ಹೆಣ ನಿಮಗ. ಹಾ, ಮತ್ತೇನಂತೀರಿ ನರ್ಸ್? ಬಾ ಬಾ, ಇವತ್ತು ಫುಲ್ ಕಾಮಿಡಿಯಾಗ ಹೋಗುತ್ತೆ ಬಾ ಇವತ್ತು, ನನಗೆ ಗೊತ್ತಾಯ್ತು ಬಾ. ಹೇಳ ಏನಾಯ್ತು?
ಡಾಕ್ಟ್ರೇ, ನಾ ಮಾತಾಡ್ಬೇಕಾದ್ರೆ ನಡಕಾವ್ ಮಾತಾಡಬಾರ್ದು.
ಎಸ್, ಕಟ್ ಮಾಡ ನಾಲ್ಗಿ, ಕಟ್ ಮಾಡ ಒಂದು.
ಬೇಕು
ಇಲ್ಲ ಸರ್, ಏನಾದ್ರೂ ನಡೀತೈತಿ, ಏನ್ ಕಟ್ಟಾದ್ರೂ ನಡೀತೈತಿ ಅಲ್ರಿ.
ಏನಾತ? ಬಾ.
ಡಾಕ್ಟ್ರೇ, ಡಾಕ್ಟ್ರೇ,
ಓ ಎಸ್,
ಈ ಚಾನ್ಸ್ ನನಗ್ ಸಿಕ್ಕಿದ್ರೆ ಎಷ್ಟೊತ್ತಿಗೆ ಬಾಂಕ ಅಂತಿದ್ಲಕಿ.
ನೀ ಅದಕ್ಕ ಎಂಟು ತಿಂಗಳದ ಕೋರ್ಸ್ ಮಾಡ್ಬೇಕಾಗತ್ತೆ. ಇನ್ನೇನ್ ಅಷ್ಟು ಈಸಿಯಾಗಿ ಸಿಗೋದಿಲ್ಲ ಅದು. ಆ ನೋಡು ನಿಮ್ಮ ಅಣ್ಣ ಹೆಂಗಂತ ನೋಡು.
ಓ ಅಣ್ಣ
ಬಾ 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 ಕುಂದ್ರು. ಹೇಳ.
ಡಾಕ್ಟ್ರೇ, ಐತಲ್ಲ
ಎಸ್,
ಸ್ಕಿಟ್ನ್ಯಾಗ ಆಟ ಅನ್ನ ಮತ್ತ ಹೊರಗ್ ಮಾವನ.
ಐತಲ್ಲ ನಿನ್ನೆ ನಿನ್ನೆ ನನ್ ಕನ್ಸ್ನ್ಯಾಗ ನೀವ್ ಬಂದಿದ್ರಿ.
ಐತಲ್ಲ ನಿನ್ನೆ ಏನಾತ? ಹಾ ಹಾ ನಾ ಬಂದಿದ್ನ್ಯಾ? ಅಯ್ಯೋ ಏನ್ ಮಾಡ್ದ್ಯಾ?
ಬಂದು ಬಂದು ಬಂಗಾರ ಜುಮ್ಕಿ, ಬಂಗಾರ ಬಳೆ, ಬಂಗಾರ ಬ್ರಾಸ್ಲೆಟು, ಬಂಗಾರ ಬಳಿ ಎಲ್ಲಾ ಕೊಡ್ಸಿದ್ರಿ.
ಬಂದು ಹೇಳ. ಹೌದಾ?
ಹ್ಞೂ, ಎದಕ್ಕ?
ಜಾಪಾರದಿಂದ ತೆಗೆದಿಟ್ಕ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ. I am ಸರ್ಜರಿ ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ, ಹಣ ನನಗ. ಬಾ ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಯಾರು ಕ್ರೇಜಿ
ಯಾವ್ದಾರ ಪೇಷಂಟ್ ಇಲ್ಲೆಲ್ಲರ ಬಂತನ? ಹಾ, ಆ ಮಗ ಕುಂಟುಕೊಂತ ಬರಾಕತ್ತಾನ.
ಡಾಕ್ಟ್ರ
ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸತ್ತ.
ಡಾಕ್ಟ್ರ ಹುಚ್ಚ ಗಿಚ್ಚ ಹಿಡ್ದೈತೆ ನಿಮಗ?
ಆ
ಆಕ್ಸಿಡೆಂಟ್ ಆಕ್ಸಿಡೆಂಟ್ ಅಂತ ಏನ್ರ ಆಗಿರ್ಬೇಕು ಅವ್ನ ಕಾಲ್ಗ.
ಆಕ್ಸಿಡೆಂಟ್ ಆಗೈತಂತಿ. ನನಗೇನ್ ಹಂಗ ಅನ್ಸವಲ್ಲಪ್ಪ ಅವ್ನ್ ನೋಡಿದ್ರ. ಏನಾಗತ್ಲೆ ತಮ್ಮ ನಿನಗ?
ಅಣ್ಣ, ಈಕೋ ಟೋಟ್ಲಿ ಬಂದ್ ಮಾಡಿಬಿಡಣ.
ಆ
ಯಾ ನನ್ನ ಮಕ್ಕಳು ನಿಮ್ಮ ಇಬ್ಬರಿಗೆ ಡಾಕ್ಟರ್ಗೆ ಕಲಿಸದವ್ರು.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ ಹಾ ಹಾ
ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ.
ಹ, ಮತ್ತೇನಾಗೈತಿ?
ಚಪ್ಪಲ್ ಉಂಗ್ಟ್ ಹರಿದ್ರಿ ಮಾರ.
ಚಪ್ಪಲ್ ಉಂಟರ್ದೈತೆ. ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದಾವ್ರಿ ಯವ್ವ.
ಅವ್ವ, ಏನ್ಲೇ ಇದು ಬಾಗ ಹಲ್ಲ ಮುರ್ದವಲ್ಲಿ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನಾನು ಹೆಂಡತಿ ಚಕ್ಲಿ ಮಾಡ್ತೀನಿ ಸರ್.
ಏನಾಗೈತೆ ಓಲೆ? ಲೇ ಬ್ಯಾಡ ಅಂತ ಹೇಳಕ್ ಆಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ ಅಪ್ಪ.
ಹಾ, ಯಪ್ಪ, ನನಗ ಸುತ್ತುಡು ಸುತ್ತುಡು ಇಂಥ ಪೇಷಂಟ ಬರ್ತಾವ ನೋಡ್ರಿ.
ಡಾಕ್ಟ್ರೇ
ಯಾವನೋ ಈ ನಮನಿ ಯಾನಕತ್ತಾನಲ್ಲಿ ಈ ಕಡೆ ಪೇಷಂಟ್ ಅದೇವ, ನೀನು ನರ್ಸ್ ಅದೇ.
ಡಾಕ್ಟ್ರೇ
ಈ ಕಡೆ ನೋಡಿ, ಆ ಕಡೆ ನೋಡಿ ಹೇಳ್ಬೇಡ, ನಮ್ಮ ಹುಡುಗರು ಮೊದಲ ಇದು ಆಗ್ಯಾವ.
ಡಾಕ್ಟ್ರೇ ಐತಲ್ಲ ಕೈ ನುಸಾದೈತಿ.
ಹೇಳ, ಏನಾಯ್ತಲ್ಲ? ಕೈ ನುಗ್ಸುತ್ತ, ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ? ನಾನದಿನಿ. I M P M surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ, ಹಣ ನನಗ ಹೆಣ ನಿಮಗ. ಬೈಲ್ ಬೈಲ್ ಬೈಲ್, ಕೈ ನುಗ್ಸುತ್ತಲ್ಲ?
ಹಾ
ಹಾ, ಎಸ್.
ಹೌ ಡಾಕ್ಟ್ರ, ಎಲ್ಲ ಹೆಣ್ಮಕ್ಳ ಕೈಯದು ಹಿಡಿಬಾರ್ದ್ರಿ ಹಂಗ.
ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಓ, ಅಂದ್ರೆ ನಿಮ್ಮ ತಪ್ಪು ಅಲ್ಲಿದು,
ಇದು ನನ್ನ ತಪ್ಪಲ್ಲ.
ಇಲ್ಲ.
ನಿಮ್ಮ ಉಳ್ಳಾಗಡ್ಡಿ ತಪ್ಪು ಐತಿ ಇದು.
ಸುಮ್ಮಿರಲೇ, ಕೇಳಲಿ. ಬೈಲ್, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಹ್ಮ್
ಏನಂತ ನಾ ಹೇಳ್ತೀನಿ ಕೇಳ.
ಹ್ಮ್
ನಾನು ಕೊಡೋ ಟ್ರೀಟ್ಮೆಂಟ್ ಜಗತ್ನಾಗ ಯಾರು ಕೊಡಕ್ ಚಾನ್ಸ್ ಇಲ್ಲ, ಕೊಡಂಗಿಲ್ಲ.
ಆಗಂಗಿಲ್ಲ ಆಗಂಗಿಲ್ಲ.
ಇತ್ತ ಬಾ, ಇತ್ತ ಬಾ, ಇತ್ತ ಬಾ,
ಸುಮ್ಮನೆ ಹೆಗಲ ಮ್ಯಾಗೆ ತಗೋತೀನಿ ನಾ. ಏ ಡಾಕ್ಟ್ರು ಮರ ದೂರ ನಿಂತು ಕೊಡು, ಏನ್ ಕೊಡುದು ಕೊಡ್ತೀವಿ.
ಹಾ, ಇತ್ತ ಬಾ, ಇತ್ತ ಬಾ.
ಏ ಆರಾಮಾತು ಆರಾಮಾತು ಆರಾಮಾತು
ಏ ಅರಮಾತು ಅರಮಾತು ಅರಮಾತು.
ಏ ಏ ಏ ಏ ಏ ಅಣ್ಣ ಅಣ್ಣ ಚಾವಿ ಕೊಡ್ರಿ, ಚಾವಿ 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 ಪ್ಲೀಸ್, ಚಾವಿ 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 ಕೊಡ್ರಿ ಚಾವಿ.
ಏ ಎದಕ್ಕೊಲೆ ಚಾವಿ?
ಅಲ್ಲ, ನಿಮಗೆ ಪೀಡ್ಸ್ ಬರ್ಲಿಲ್ರಿ?
ಪೀಡ್ಸಲ್ಲೇ ಖುಷಿ ಖುಷಿ ಆಗತ್ತಿ.
ಹಾ, ಓ ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಎಲ್ಲ ಅಳಿಗಾಡ್ಸ್ರಿ ಅಳಿಗಾಡ್ಸ್ರಿ. ಏ ಅನಾಥ ಡಾಕ್ಟರ್ ಬಿಡ್ರಿಪ್ಪ ನೀವು.
ಡಾಕ್ಟ್ರೇ
ಓ,
ಡಾಕ್ಟ್ರೇ
ಪೇಷಂಟ್ ಬಾಳ ಆಗಿರಿ ಬಿಡಪ್ಪ ನೀವು. ಹೇಳ ಯಾಕೋ?
ಯಾಕೆ ಅಳ್ತಿದ್ ಏಲೇ ಕೊಡಿ?
ನಂಗ ನಂಗ ಭುಜ ನುಸತೈತಿ.
ಭುಜ ನುಗ್ಸಕತ್ತೈತ್.
ಡಾಕ್ಟರ್ ಸಾಹೇಬ್ರ, ನಿಮ್ಮ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನಾನು ಕೊಡ್ರಿ.
ಆ.
ಬಾ ಮೇಡಮ್.
ಏಯ್ ಸಮಾಧಾನ ಸಮಾಧಾನ.
ಡಾಕ್ಟರ್ ಸಾಹೇಬ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ ಬರ್ರಿ.
ಹಾ ಹಾ ಕಂಟ್ರೋಲ್ ಏ ಕಂಟ್ರೋಲ್ ಏ.
ನಾ ಕಂಟ್ರೋಲ್ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳಬೇಕಲ್ರಿ.
ನೀವು ಎಲ್ಲೇ ಒಲೇವ. ಏಯ್ ನಾ ಅದೇನ ಅದಕ್ಕ ಗಪ್ರು ಬಾ ಬಾ ಇದ್ರ.
ಹ್ಮ್ ಹ್ಮ್
ಹಾ ಏನಾಗತ್ ನಿನಗೀಗ?
ಭುಜ ನುಸತೈತಿ.
ಭುಜ ನುಗ್ಸತ್ತ. ಹಾ ಭುಜ ನುಗ್ಸತ್ತ, ಚಿಂತಿ ಮಾಡ್ಬೇಡ, ನಾ ಅದೇನಿಲ್ಲ.
ಹಾ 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 ಹಾ
ಭುಜ ನುಗ್ಸತ್ತಲ್ಲ, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ ಈಗ. ಆ ಒಂದ್ ಕೆಲಸ ಮಾಡು, ಆ ಕಡೆ ಹೋಗಿ ನೀನು, ಈಚೆ ಕಡೆ ಬಾ, ಇಲ್ಲಿ ಕೊಡ್ತೇನೆ ಬಾ, ಇಲ್ಲಿ ಇಲ್ಲಿ.
ನೋಡ್ರಿ ಅವ್ರು ಹೆಂಗ್ ನೋಡ್ಲತ್ತಾರ ಅವ್ರು,
ಆ ಮೊದಲ ಪೌ ಈ ಕಡೆ ಇಲ್ಲಿ ಹೋಗಮ್ಮ.
ಬಡದ ಬಾಯಿಗೆ ಹಾಕೋತಾರ ಅವ್ರು.
ಈ ಕಡೆ ಪೇಷಂಟ್ ಬಾಳ ವಾಚಿದ್ದಂಗ ಅದ ಸ್ವಲ್ಪ. ಇಲ್ಲಿ ಇಲ್ಲಿ ಮುಂದೆ ಜಾಗ ಎಲ್ಲಾರ ಐತನಪ್ಪ?
ಆ ಕಡೆ ಪಟಕ ಕ್ಯಾನ್ ಇಟ್ಕೊಳ್ದಾವ ಅಲ್ಲಿ.
ನೀ ರೆಡಿ ಆಗೇ ಕುಂತೀಯಪ್ಪ?
ಒಂದ್ ಕೆಲಸ ಮಾಡ್ರಿ, ಎಲ್ಲಾ ಕಡೆ ಜನ ಅದಾರ, ಸ್ಟೇಜ್ ಹಿಂದ್ ಹೋರಿ, ಯಾರು ಇಲ್ಲ ಅಲ್ಲಿ.
ಹಾ ಹಾ ಲೇ ಟ್ರೀಟ್ಮೆಂಟ್ ಒಲ್ಲೆ, ಟ್ರೀಟ್ಮೆಂಟ್ ಕೊಡಾಕ ಬೈಲಿ.
ಡಾಕ್ಟ್ರೇ,
ಏಯ್ ಸಮಾಧಾನ,
ನಿನಕಿಂತ ಅವಸರ ಅಕ್ಕಿಗೆ ಹೆಚ್ಚದ, ಅಕ್ಕಿ ನುಗ್ಗಿಕಾಯಿ ತಿಂದಾಳು ಓ ಮರ.
ನಿಂಗ್ ಕೊಡಕ್ಕಾಗಂಗಿಲ್ಲಲ್ಲ, ಶಟ್ ಅಪ್.
ಹಂಗ ಅನ್ಬೇಡ ನಿನ್ನ ಮೈಯಾಗ ಸಿಂಪಿ ರಗತಿಲ್ಲ, ಹಿಡಿ ಕಂಡಿಲ್ಲ ಎಟ್ಟು ಹಾರಾಡ್ತಿದ್ವಿ, ನಿನ್ನ ಬಡದ ಬಾಯಿಗೆ ಹಾಕೊಂಡಿನ.
ಕೊಡ್ತಾರಂತ.
ಸಬ ಸಬ. ಏ ಬೈಲಿ, ಭುಜ ನುಗ್ಸತ್ತಲ್ಲ ಈಗ, ಭುಜ ನುಗ್ಸತ್ತಿ ಇಲ್ಲಿ.
ಹಾ ಹಾ
ಹಾ ಚಿಂತೆ ಮಾಡ್ಬೇಡ, ನಾ ಅದೀನಿ. ಬಾ ಇಲ್ಲಿ ಒಳಗ್ ಕೊಡ್ತೀನಿ ಬಾ ಬಾ, ಗುಬ್ಬಿ ಗುಂಡಾಗ ಒಳಗ್ ಬಾ ಬಾ, ಇತ್ತತ್ತ ಬಾ, ಇತ್ತತ್ತ ಬಾ.
ಏ ಆರಾಮಾತು ಆರಾಮಾತು ಆರಾಮಾತು.
ಆ ಆರಾಮತ್ತ ಆರಾಮತ್ತ.
ಏಯ್ ಬಿಡ್ರಿ, ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತೆ ಏ ಅಲ್ಲ, ಆಗಲೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡ್ಗೋಲು ಕೊಡ್ತೀನಿ ಅಂದೆ. ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಅವನು ಕೌನ್ಸಿನಾಗ ಹೊಡಿಬೇಡಲಿ ಹಂಗ. ಹಾ
ಡಾಕ್ಟ್ರೇ
ಮತ್ತೇನ ಕೈ ಆರಾಮಾಗೈತಿ, ಭುಜ ಆರಾಮಾಗೈತಿ, ಮತ್ತೇನ್ ತ್ರಾಸ ಅಂತ ಹೇಳ.
ಡಾಕ್ಟ್ರೇ.
ಹಾ
ಆ ಕಡೆ ನನ್ಗ
ಅಲ್ಲದ ನನ್ ಡಾಕ್ಟರ್. ಯಾಕೆ ಅಳ್ತಿದ್ಯೋ?
ಯಾಕಳ್ಳತ್ತಲ್ಲ ಗೊತ್ತನ್ರಿ ಆಕಿ?
ಯಾಕೆ ಅಳಕತ್ತಾಳ?
ನಿಮ್ಮ ಮಾಂಡು ಸೂಜಿಲಿ ಏನೂ ನಿಗಂಗಿಲ್ಲ, ಅವ್ರ ಕೈಗೆ ಒಂದು ಚಾನ್ಸ್ ಕೊಟ್ಟು ತುದಿನೇ ಇಲ್ಲಲ್ರಿ ಡಾಕ್ಟರ್ ಸಾಹೇಬ್ರ. ಅದ್ರದ್ದು ತಗೊಳ್ಳೋದು
ತಗೊಂತೀನಿ, ಹೊಸ ತಗೊಂತೀನಿ ಗಪ್ರು. ಹಾ ಹಾ
ಡಾಕ್ಟ್ರೇ
ನಮ್ದು ಐತಿ ಕೊಡ್ಲೇನ್ರಿ ಒಂದು?
ನಾ ತಗೊಂತೀನಿ, ಖರೀದಿ ಮಾಡ್ತೀನಿ ಸೂಜಿ.
ಅಲ್ಲ, ಔಷಧಿ ಯಾವತ್ತು ಸ್ಟಾಕ್ ಇರ್ತದೆ ಅದಕ್ಕೆ.
ಏ ನೀ ಕುಂದ್ರು, ನೀ ಕುಂದ್ರು. ಹಾ ಹೇಳ.
ಡಾಕ್ಟ್ರೇ, ನಂಗ ಹನಿ ನುಸದೈತಿ,
ಹಾ
ಡಾಕ್ಟರ್ ಸಾಹೇಬ್ರ, ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ ಇವು ನಾವು ಇವತ್ತಿಗೆ.
ಆ ಏ ಕಂಟ್ರೋಲ್ ಮಾಡ್ಕೊಲ್ಲಿ, ಕಂಟ್ರೋಲ್ ಮಾಡ್ಕೊರ್ಲಿ.
ಹಂಗ ಕಂಟ್ರೋಲ್ ಹಾಕದು ನುಗ್ಗಿಕಾಯಿ.
ಸಮಾಧಾನ ಸಮಾಧಾನ. ಬಾಯ್ಲಿ, ಏನಾಗತ್ ನಿನಗ?
ಹನಿ ನುಸದೈತಿ.
ಹಣಿ ನುಗ್ಸತ್, ಅದಕ್ಕೆ ಚಿಂತೆ ಮಾಡ್ತೀನಿ, ಅದೇನಿಲ್ಲ ಇಲ್ಲಿ.
ಹಾ
ಬಾ ಇತ್ತ ಬಾ.
ಹಾ
ಹಾ ಈಗ ಹಣಿ ನುಗ್ಸುತ್ತಲ್ಲ, ಇದಕ್ಕೊಂದು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ ಈಗ ನಾನು, ಹೌದಿಲ್ಲ?
ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲೆಲ್ಲ ಹಾ ಒಂದ್ ಕೆಲಸ ಮಾಡ್ರಿ, ಒಟ್ಟ ಸೌಂಡ್ಲೆಸ್ ಅದು. ಈಗ ಸೈಲೆಂಟ್ ಆಗಿ ಕೊಡ್ತೀನಿ, ಅವನಿಗೆ ಒಟ್ಟ ಕೇಳಿಸ್ಕೊಳ್ಳಾರ್ದಂಗ ಮೇಲ್ಕಾಸಿ ಹೇಳ.
ಇಲ್ಲ ಇಲ್ಲ
ಒಟ್ಟ ಕೇಳಿಸ್ಬೇಡ,
ಬ್ಯಾಡ ಬ್ಯಾಡ್ದು, ಯಾರಿಗೆ ಕೇಳಿಸ್ಬಾರ್ದು.
ಆಗಂಗಿಲ್ಲ.
ಇಂಥ ಕೆಲಸ ಗಪ್ಚಿಪ್ ಮಾಡ್ಬೇಕು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು.
ಹೋಗಿಲ್ಲ. ಬಂದ ಬಿಡ್ತಾನೆ ಇಲ್ಲ ಎಲ್ಲಾರ. ಬೈಲ್ ಈಗ ಹಣಿ ನುಸುತ್ತಿಲ್ಲ ಈಗ. ಇಲ್ಲೇ ಇಲ್ಲ, ಇಲ್ಲೇ ಸ್ಪೇಸ್ ಮಾಡ್ಕ ಕೊಳ್ಳೆ, ಇಲ್ಲಿ ಇಲ್ಲಿ ಕೊಳ್ಳೆ.
ಅವ್ರು ಬಾಳೆಕಾಯಿ ಕೊಡೋತ್ರು.
ಆ ಟ್ರೀಟ್ಮೆಂಟ್ ಕೊಡ್ತೀನಿ ಅಣ್ಣ ಡಾಕ್ಟರ್. ನಾನಾ ನೀನ? ಓ
ಡಾಕ್ಟ್ರೇ.
ಏ ಸಮಾಧಾನ. ಇಲ್ಲ ಇಲ್ಲ ಇಲ್ಲೇ ಬಾ ಬಾ.
ಹಾ.
ಸುಮ್ಮನೆ ಒಂದೆರಡು ಸೆಕೆಂಡ್ ಗಪ್ರಿ.
ಅವ್ರು ಏನಲ್ಲ ಅಂತಾರ ಗೊತ್ತನ್ರಿ?
ಏನಂತಾರ
ನಮಗೊಂದ್ ಚಾನ್ಸ್ ಕೊಟ್ಟು ನೋಡ್ರಲ್ಲ ಅಂತಾರ.
ಮಗ? ನೀನೇ ತುಂಬ ಅವ್ರ ತಲೆಯಾಗಿರ್ಲಾರ್ತಿಲ್ಲ. ಬಂಗಾರ ಇದ್ದಂಗ ಅದಾವಲ್ಲ ನಮ್ಮ ಹುಡುಗರು, ಬಂಗಾರ ಇದ್ದಂಗ ಅದಾವ.
ಇವ್ರು ಬಂಗಾರ ಇವ್ರು ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ ಹಾ
ಹತ್ತು ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ ಹೊಕ್ಕಿರಿ. ಇವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಅಲ್ಲಪ್ಪ, ಎಲ್ಲಿ ಬಿಡ್ಬೇಕಪ್ಪ ಅವ್ರಿಗೆ?
ಈ ಹೊಸ್ತಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರನ್ನ.
ಹಾ,
ಒಳಗ್ ಫಸ್ಟ್ ನೈಟ್ ನಡಿಯಲ್ರಿ, ಅವು ಎರಡು ಉರ್ಲೆ ಹಾಕೋತಾರ ಅವು.
ಅಂದ್ರ ಅವ್ರಿಬ್ರು ಗಂಡ ಹೆಂಡತಿ ಕತೆ ಅಲ್ಲಿಗೆ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ. ಮುಗಿತ ಅವ್ರಿಬ್ರು ಗಂಡ ಹೆಂಡತಿ ಕತಿ.
ಸಾಲಿ ಎಟ್ ಕಲ್ತೀರಿ ನೀವು?
ಬಾಳ ಕಲ್ತೀನಿ, ಬಾಳ ಚಂದ ಓದ್ತೀನಿ.
ಅಯ್ಯ ಹೆಂಗ್ ಓದ್ತೀರಿ ಹೆಂಗ್ ಓದ್ತೀರಿ?
ಆ ಇ ಈ ಯಾಕ
ಸಾಲಿ ಕಲಿ ಪದ್ಧತಿ ಏನ್ರಿ ಇದು? ನಮ್ಮ ಲೋಕಾಪುರದವ್ರೊಳಗೆ ಹುಡುಗರು ಎರಡೇ ಸೆಕೆಂಡ್ ಕಲಸಾರ, ಚಂದ ಕಲ್ತ್ಕೊಂಡ್ ಹೋಗ್ರಿ ಸಾಲಿ ಇವತ್ತು ನೋಡ್ರಿ ಈಗ.
ಅಲ್ಲ ಅವನು? ಹಾ,
ಅಮ್ಮ
ಅಲ್ಲಿ ನೋಡವ, ಆ ಅಂತ ಮಸುಳಿ ಬಾಯಿ ತೆಗ್ದಂಗ ತೆಗಿತ ನೋಡು ಅಲ್ಲಿಗೋ ಕುರುಸಾಲೆ ಒಯ್ದು.
ಇದು ಪಕ್ಕ ಸಾಲಿ, ಅನಾಹುತ ಸಾಲಿ ಅದಾವ್ರಿ ಇವೆಲ್ಲ.
ಹಾ
ಅಮ್ಮ
ಆ ಅಷ್ಟ್ರು ಆ ಅಂತ ಬ ತೆಗೆದ ಬಿಟ್ಟಿರಲ್ಲ ಬಾಯಿ. ಏ ಏನು ಅವ ನೋಡವ ಚೋಟೆ. ಆ ಲೇ ಆ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತಲ್ಲೇ
ಅಂಡರ್ಸ್ಟ್ಯಾಂಡಿಂಗ್ ಆಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ.
ಅಲ್ಲೇ ಪಾಪ. ಏ ಬಾಯ್, ಈಗ ನಿನ್ ಗಾಡಿನೂ ಸುತ್ತಲ್ಲ, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ಈಗ ನಿನಗ? ಪಕ್ಕ ಕೊಡ್ತೀನಿ.
ಬರೀ ಅವ್ ಮಾತು ಹೇಳ್ತಾನ್ರು, ಅವನ ಕೈಲೇ ನೀಗಾಲ ಈ ಕಡೆ ಬಾ.
ಬಾಯ್ ಒಳ ಬಾ, ಈ ಕಡೆ ಒಳ, ಈ ಕಡೆ ಒಳ, ಈ ಕಡೆ ಬಾ.
ಏ ಆರಾಮಾತು ಆರಾಮಾತು ಆರಾಮಾತು.
ಏ ರಮಾತ ರಮಾತ
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಕೃಷ್ಣ ಪರಮಾತ್ಮ ನೋಡ್ದಂಗ ಆಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರೀ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ.
ಏ ಹೇ
ಆರು ತಿಂಗಳಾಯ್ತ್ರಿ, ಕೂತ್ರ ಕುಂದರ್ಸ ಕೊಡಲ್ಲ, ನಿತ್ರ ನಿಂದ್ರಸ ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ ಮೂಲ್ವ್ಯಾದ ಆಗ್ಯದ್ರಿ
ಏ ಪಾಪ ಸರ್,
ಆ
ತ್ರಾಸು.
ಇರ್ಲಿ ಕೊಡ್ರಿ.
ಬರ್ರಿ ಮೇಡಮ್, ನೀವೇ ಬರ್ರಿ ಮೇಡಮ್.
ಹ್ಮ್ ಹೋಗ ಹೋಗ ಕೊಟ್ಟು ಬಾ.
ಏ ಮಳೆ ಕೆದ್ದದ ಕಿತ್ತಿರಿ ಹೋಗಿರಿ.
ಏ ಗೊತ್ತು ನಮ್ಮನ ಬಂದೆ ಅಂದ್ರ ಬೈ ಬೈ. ಡಾಕ್ಟರ್ ಎದುರಿಗೆ ಸುಳ್ಳು ಹೇಳಬಾರ್ದು.
ಇಲ್ರಿ
ಎಷ್ಟು ಮಂದಿ ಕುಂತಾರ ಇವ್ರಿಗೆ ಸುಳ್ಳು ಹೇಳಬಾರ್ದು.
ಇಲ್ರಿ,
ಕರೆಕ್ಟ್ ಆಗಿ ಹೇಳ ಮಗನ, ನಿನಗೆ ಏನಾಗೈತೆ ಹೇಳು.
ಸಂಡಾಸ್ ಹತ್ತದ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ದು.
ಏ ನೀವೇ ಡಾಕ್ಟ್ರಿ?
ಯಾಕ
ಸಂಡಾಸ್ ಏನ್ ಮುಖದಾಗ ಕಾಣ್ತದೇನ್ರಿ?
ಸಂಡಸ್ ಆಗತ್ತಂತ ಹೇಳ್ದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ. ತೇಟ ಮೊಸರಿನಂಗ ಹಾಕದ್ ನೋಡ್ರಿ.
ಸಂಜೆ ಮಂದಿ ಏನ್ ಹೆಪ್ಪಕ್ಕಿದ್ದೆ ನನ್ನ ಮಗನ, ತೇಟ್ ಮೊಸರಿನಂಗ ಆಗ್ತೈತಂತ. ಚೆಕ್ ಮಾಡ್ತೀರಿ ಬಾ ಇಲ್ಲಿ ತಾತ. ಇದು ಓಕೆ, ಇದು ಓಕೆ,
ಓಕೆ.
ಇದು ಓಕೆ. ಏ ಏಯ್ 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 ಏ ನಿನ್ನ ಮೂವತ್ತೆ ಮತ್ತೆ ಬಾರ ಈ ಕಡೆ. ಏ ಜಿಗದು ಬಾ ಬಿಡು. ಕಂಟ್ರೋಲ್ ಅಪ್ಪ, ನನ್ನ ಕ್ಲಿನಿಕ್ ಬಿಡಿಸಿದಿಲ್ಲ.
ಬಿತ್ತು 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 ಬಿತ್ತು
ಏಯ್ ಬಿತ್ತ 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 ಬಿತ್ತು ಬಿತ್ತು ಬಿತ್ತು.
ಬಿತ್ತು.
ಜಾರಿ ಬಿದ್ದಿರಿ ದೂರ ಸರಿ. ಏನು ಸುಖ ಇಟ್ಟ ನಾವು ಯಪ್ಪ ದೇವ್ರ ಇದ್ರ. ಪೂರ್ತಿ ಆರಾಮಾಗ್ಯದ. ಕರೆ ಹೇಳಿದ ದವಾಖಾನಿಗೆ ಬರಬಾರ್ದು. ನಾ ಮೈಯಾನ ಕೈಕಾಲು ನರ ಎಲ್ಲ ಸರಳಾಗ್ಯಾವ.
ಏನ್ಲೇ ಇದು ಮೇಟಿ ಗಾಡಿ ಒದರಿಸಂಗ ಒದರಿಸಿದಲೇ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ಮಾಳವ ನನ್ನ ಪಲ್ಸರ್ ಗಾಡಿನೂ ಬರ್ತಿತ್ರಿ ಇಲ್ಲಿ.
ವಲ್ಲಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ನಿನಗೊಂದು ದಿವ್ಯವಾಗಿರುವಂತ ಔಷಧಿ ಕೊಡ್ತೀನಿ.
ಹಾ ಹೊಡ್ರಿ ಹೊಡ್ರಿ.
ಹಾ
ಹ್ಮ್
ಏ ಔಷಧಿ ಫ್ರಿಜ್ನಾಗ ಇಟ್ಟೀನಿ,
ಹಾ
ಹ್ಮ್
ಗಟ್ಟಿಯಾಗಿರ್ತೈತಿ.
ಅಳಗ್ಯಾಡಿಸ್ಬೇಕು,
ಗಟ್ಟಿಯಾಗಿರ್ತೈತಿ,
ಹಾ ಹಾ
ಅಳಗ್ಯಾಡ್ಸ್ರಿ.
ಅಳ್ಗಾಡ್ಸ್ರಿ.
ನಿಮ್ಗೆ ಅಳಗ್ಯಾಡ್ಸಕ್ ಬರಲ್ಲ ಮೇಡಮರ್ ಕೈ ಕೊಡ್ರಿ ಅಲ್ಲಿ.
ಹೌದು.
ನಿಮಗಿಂತ ಹೆಚ್ಚು ಆಕಿಗೆ ಇಷ್ಟ ಆಯ್ತು ನೋಡ್ರಿ ಅಲ್ಲಿ ಔಷಧ ಅಳಗ್ಯಾಡ್ಸೋದು.
ಏನು?
ನೀ ಏಟ್ ಐ
ಹಾ
ಗೊತ್ತಾಯ್ತು ಅವನಿಗೆ, ದೊಡ್ಡ ಅನುಭವದಸ್ತ ಮನುಷ್ಯ.
ಔಷಧಿ ಔಷಧಿ
ಹಾ
ಅಳಗ್ಯಾಡ್ಸಿ ಅಳಗ್ಯಾಡ್ಸಿ ನೋಡ್ರಿ ಕೈಯಾನ ಗೆರಿ ಎಲ್ಲ ಅಳಕಿ ಹೋಗ್ಯಾವನು. ಈ ಕಳ್ಳ.
ಏ ಏ ತಗೋ, ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ಮಗನ ಆರಾಮಾಗ್ತಿ. ಹೋಗ್ ತಗೋ ತಗೋ. ಯಾಕೋ?
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಓ ಏ ಏ ಪಿಂಡ್ರಿ ಪಿಲ್ಯ
ಹಾ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಲ್ಯ ಯಾವುದು ಇದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೋ ಮಗನ ಆರಾಮಾಗ್ತಿ ಹೋಗ್.
ಹಾ ಹಾ ಓ ಹಿಂಗಂದ್ರೆ ಏನ್ರಿ ನೀವು?
ಹಾ
ಕನ್ಫ್ಯೂಸ್ ಆಯ್ತು ನಂಗೆ ಮೇಡಮ್ ಅವ್ರ.
ಹ್ಮ್
ಹ್ಮ್
ಏನು ಹೇಳ್ರಿ, ನಿಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ
ನಮ್ ಡಾಕ್ಟರ್ ಬಗ್ಗೆ ಹೇಳ್ತೀನಿ ನೀನ?
ಏನು ಧೈರ್ಯ
ಹಾ, ನಮ್ ನಮ್ ಡಾಕ್ಟರ್ ಬಗ್ಗೆ ಹೇಳ್ತಿ? ನಮ್ ಡಾಕ್ಟರ್ ಬಗ್ಗೆ ಹೇಳ್ತಿ?
ನಿನ್ನ ನೋಡು. ಅಣ್ಣ ಹಾದಿ ಬಿಡ್ರಿ,
ಏ ಏ ಏ
ಡಾಕ್ಟರ್
ಅಣ್ಣ ಹಾದಿ ಬಿಡ್ರಿ, ಅವನು ಭಾಳ
ಏ ಕೈ ಬಿಡು ಲೇ, ನಾ ನರ್ಸ್ ಕೈ ಬಿಡು ಲೇ.
ಏ ಬಿಡಂಗಿಲ್ಲ ಅಣ್ಣ, ಹಾದಿ ಬಿಡ್ರಿ. ಸರಿ, ಪೊಲೀಸ್ ಸಾಹೇಬ್ರ ಇದ್ರು ಬಿಡುದಿಲ್ಲ ಇವತ್ತು ಜಿಕ್ಕೊಂಡು
ಏಯ್ ಏ ಬಿಡು ಮಗನ.
ಹೊಡಿಲಿ ಬಿಡ್ರಿ. ಕೈ ಏನು ಮೆತ್ತಗದಾವ ಯವ್ವ. ನೀವು ನೀವು ಒದಿತಿದ್ರೆ ಒದಿ ಬಾ ನನಗೆ.
ಏ ಇದು
ಅವನು ಬಡಸ್ಕೊಳ್ಳೋದ್ರಾಗೋ ಮಜಾ ಅದಲ್ಲೋ ಇದೇನು.
ಇದು ಯಾವ್ದು ಕ್ಯಾಂಡಿಡೇಟ್ ಒಳ್ಳೆ ಹೊಡಸ್ಕೊಳ್ಳೋದ್ರಾಗೂ ಖುಷಿ ಪಡಾಕತ್ತೀಯಲ್ಲ.
ಅದ್ರಾಗ ಏನದ ರಾಜು ತಾಳಿ ಕೊಟ್ಟಿದ್ದಾರ ನಾವು, ತಳಗ ಬಿದ್ರು ಅಷ್ಟ ಮ್ಯಾಗ ಬಿದ್ರು ಅಷ್ಟೇ. ಒದಿ
ಏ ಕೇಳ ನನ್ನ ಧೈರ್ಯದ ಬಗ್ಗೆ.
ಏನ್ ಧೈರ್ಯ ರೀ?
ಮೊನ್ನೇನಾತು ಗೊತ್ತನ?
ಹಾ ಹಾ ಯಪ್ಪ ಇಲಿ
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ನನ್ನಂತ ಹುಲಿ.
ಬಾಯ್ಲಿ ಮುತ್ತು ಕೊಡು ಬಾಯ್ಲಿ.
ನೀ ಸುಮ್ ಕೊಡು, ಅದು ಮೊದಲ ಹುಚ್ಚೈತೆ ಅಂತ ಗೊತ್ತೈತಿಲ್ಲ ಅದು.
ಸುಮ್ಮನೆ ತಲೆ ಹಾಪ್ ಮಾಡಬೇಡ ನನಗೆ.
ಸರಿ ಸರಿ, ಈ ಕಡೆ ಹುಲಿ ಬಂತು, ಹುಲಿ.
ಹಾ
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹಾ ಲವ್ ಗಿವ್ ಮಾಡಾತಿದ್ರೆ ಏನ?
ಕೇಳಿ, ಧೈರ್ಯ ಧೈರ್ಯ.
ಹೌದು ಹೌದು
ಅದು ಎದ್ರಾಗ ಅಂಜಿಸ್ತೈತಿ, ನಾವು ಅದ್ರಾಗ ಭಯ ಪಡಿಸ್ಬೇಕು.
ಹೌದು. ಅದು ಏನ್ ತೋರಿಸ್ತದ ನೀವು ಅದನ್ನೇ ತೋರಿಸ್ಬೇಕು.
ಹಾ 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 ಅದು ಬಲಗೈ ಎತ್ತು, ನಾ ಬಿಟ್ಟು ನನ್ನ ಮಗ, ನಾನು ಬಲಗೈ ಎತ್ತಿದೆ.
ಇದೇ ಮಾಡಿದ್ರಿ ಸತ್ಯ ಹೊಕ್ಕಳಕ್ಕೆ ನಿಮ್ಮ ಬಗಲಿನ ಸ್ಮೆಲ್ಲಿ ಕೈ ತಳಗಿಳಿಸ್ರಿ.
ಹಾ ಆಯ್ತು. ಅದು ಎಡಗೈ ಎತ್ತು,
ಡಾಕ್ಟರ್ ಸಾಹೇಬ್ರ ಈಚೆ ಕಡೆ ನಾದೀನಿ, ಬ್ಯಾಡ ಎತ್ತುದು ಬ್ಯಾಡ.
ಆಯ್ತು. ಅದು ಬಲಗಾಲ ಎತ್ತು, ನಾನು ಬಲಗಾಲ ಎತ್ತಿದ್ಯಾ.
ಹ್ಞೂ ಇದಕ್ಕೆ ಬಲಗಾಲ ತರನ್ರಿ ಇದಕ್ಕೆ.
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಅಟ್ಟೆ ನಿಂದ್ರಿ ಸಾಹೇಬ್ರ.
ಹಾ
ಅಣ್ಣ ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹಿಂಗೆ ನಿಂದಿರ್ತಾವ?
ಕೇಳು, ಅದು ಎರಡು ಹೆಜ್ಜೆ ಮುಂದಕ್ಕೆ ಇಡ್ತಾ, ನಾ ಅಂಜಲಿಲ್ಲ ಮಗ, ನಾನು ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟೆ.
ಹಾ ಏನ್ ಮಾಡಿದ್ರಿ? ಹಾ
ಇನ್ನೇನು ನನ್ನ ಮ್ಯಾಗ ಹಿಂಗ ಜಿಗಿ ಹಾಕತ್ತಿತ್ತು, ಟಿವಿ ಬಂದ್ ಮಾಡ್ಬಿಟ್ಟೆ.
ಏನ್ ಮಾಡಿದ್ರಿ? ನಿಮ್ಮದೇನ್ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೂ ಒಂದಿನ ಹುಲಿ ಬೆನ್ನು ಹತ್ತಿತ್ತು.
ಯಪ್ಪ,
ನಾ ಹಿಂಗೆ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಯವ್ವಾ, ಏ ಆ ಕಡೆ ಓಡೋಗು.
ನಾ ಹಿಂಗೆ ಮುಂದೆ ಮುಂದೆ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರ್ರಿ.
ಹಾ
ನಾ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡ್ತು.
ಹಾ ಯಪ್ಪ, ಏನು ಧೈರ್ಯ ಇಲ್ಲ ನಿನಗ. ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತಲ್ಪ, ಸಂಡಾಸ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಹಾ
ಅದು ಹುಲಿ ಕಾಲ್ ಜಾರಿ ಎದಕ್ಕೆ ಬಿದ್ದ ತಿಳ್ಕೊಂಡ್ರಿ? ಮತ್ತೆ ನಾ ಮಾಡ್ಕೊಂಡಿದ್ದಕ್ಕೆ.
ಎದಕ್ ಬಿದ್ದೈತಿ? ಐ, ಏನು ದೊಡ್ಡ ಸೂರ್ ನನ್ನ ಮಗ ಅಂತ ಅನ್ಕೊಂಡಿದ್ದೆ, ನನಗಿಂತ ಬಂಡದ ನೀವು. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದನಿಲ್ಲ?
ನಮ್ಮ ಮುತ್ಯ ಸತ್ತರಿ
ಅಯ್ಯೋ
ಇಂಚ್ಗಿರಿ ಮುತ್ಯ ಸತ್ತ.
ಸಾಯಿಲ್ ಬಾ, ಸಾಯಿಲ್ ಬಾ,
ಮುತ್ಯ
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ ಸತ್ತಾನ್ರಿ, ನಮ್ಮ ಮುತ್ಯ ಸತ್ತಾನ್ರಿ.
ಮುತ್ಯ
ಸಾಯಿಲ್ ಗಪ್ರಲಿ, ಎರಡು ನಿಮಿಷ ಗಪ್ರು.
ಎರಡೇ ನಿಮಿಷ ಸಾಕ್ರೆ, ಒಂದು ಹತ್ತು ನಿಮಿಷ ತೋರಿ ಟೈಮ್.
ಏಯ್, ನಿನ್ನ ದುಃಖದಾಗ ನಾವಿಬ್ರು ಭಾಗಿಯಾಗಕ್ ಪ್ಲಾನ್ ಮಾಡಾಕತ್ತೀವಿ.
ಏನ್ ಭಾಗ ಆಗೋದು ಬೇಡ, ಎರಡು ಭಾಗ ಆದ್ರೆ ಸಾಕು ನಮಗೆ.
ಆಯ್ತ್, ಏನಾಗಿತ್ತು ಹೇಳು.
ನಮ್ಮ ಮುತ್ತೆ ಟಿವಿ ಒಳಗೆ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ
ಟಿವಿಯಾಗ ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡು ಅನ್ನೋ ಯಾರು ಉಸಿರು ಬಿಡಬೇಡ್ರಿ ತಿಳಿದ್ದಾರೆ.
ಏನ್ ಹೇಳಿದ್ದ? ಹಾ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕು ಅಂದಾರಿ, ನಮ್ಮ ಮುತ್ತೆ ಸರ್ರಿ ಉಸಿರು ಒಳಗೆ ಜಕ್ಕು ಅಂದಾರಿ.
ಯಪ್ಪ, ಮುಂದೇನಾತ್?
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ ಮೂರು ತಾಸಿ ಕರೆಂಟ್ ಬಂತ್ರಿ.
ಹಾ ಹಾ
ಉಸಿರು ಬಿಡೋ ಹೇಳಾಕ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನು ಇದ್ದಿದ್ದಿಲ್ಲ ಸಾಹೇಬ್ರ.
ಮುತ್ಯ
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಇಂಚಗೇರಿ ಮುತ್ಯ.
ಮುಗಿಸ್ರು, ಏ ನಿಮ್ಮದರಿ ತಿಂಡಿ ಮುಗಿಸ್ರಿ ಮೊದಲು.
ಏ
ನಮ್ ನಮಗ್ ಹತ್ತೈತಿ, ನಿಮ್ ನಿಮಗ್ ಹತ್ತೈತಿ. ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್
ಹೋಗ್ಲಿ, ನೀ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಾಕತ್ತಿದ್ದೆ. ನೀ ಹಾದೆ ಅಂದ್ರ ಎರಡ್ ಸ್ಟೆಪ್ ಹಾಕಿದ್ರ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ.
ಸೌಂಡ್ ಅಣ್ಣ.
ಮಳು ಅಣ್ಣಗ ಒಂದ್ಸಲ ಗಟ್ಟಿಯಾಗಿ ಜೋರಾದ ಚಪ್ಪಾಳೆ. Thank you, thank you, thank you ಅಣ್ಣಾಜಿ, ಬಹಳ ಖುಷಿ ಆಯ್ತು. ಮತ್ತೊಮ್ಮೆ ಸಂಜು thank you. ಬಹಳ ದಿನಗಳ ನಂತರ ಸ್ಕಿಟ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಿದೆಯಾ. ಜಿ ಕನ್ನಡಕ್ಕೆ ಹೋದ ಬಳಿಕ ಮತ್ತೆ after long time, okay thank you ಅಂತ ಹೇಳ್ತಾ ಮತ್ತೆ ಈಗ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದೆ. ಮತ್ತೆ ಬ್ಯೂಟಿಫುಲ್ ಆಗಿರುವಂತಹ ಹಾಡನ್ನ ನಮ್ಮ ಲಕ್ಷ್ಮಿ ಅವರು.
ಓಕೆ, ವಿಜಯಲಕ್ಷ್ಮಿ, ಲಕ್ಷ್ಮಿ ಇಬ್ಬರು ಜೊತೆ ತೆಗೆದುಕೊಂಡು ಬರ್ತಾರೆ. ಅದಾಗಿಂದ ಮಾಳು ಅಣ್ಣಾಜಿ, ಮೈಲಾರ ಅಣ್ಣಾಜಿ, ಸೊ ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳನ್ನು ತೆಗೆದುಕೊಂಡು ಬರ್ತಾರೆ ನಿಮಗೋಸ್ಕರವಾಗಿ. ನಮ್ಮ ಡ್ಯಾನ್ಸರ್ ಕೂಡ ರೆಡಿ ಆಗಿದ್ದಾರೆ. ಸೊ ಅವರು ಕೂಡ ಡ್ಯಾನ್ಸ್ ಮಾಡಿ ಆ, ತೆರಳ್ತಾರೆ ಅಂತ ಹೇಳ್ತಾ ಇದೊಂದು ಗೀತೆ ಆಗೋಣ. ಡ್ಯಾನ್ಸ್ ರೆಡಿ ಆಗಿರಿ ಸಂಜು.